ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಒಂದು ಹಾವಿದೆ ಅಂತ ಹೇಳಿದರೆ ಇಲ್ಲಿ ಹೋಗ್ತಾ ಇದ್ದೀವಿ. ದಾರಿ ಇಲ್ಲಿ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಕೇಳೋರ್ನಗರು ಅಣ್ಣಾಜಿ, ದಾರಿ ಎಲ್ಲ ಇಲ್ಲಿ ಸೋಲಾರ್ ಇದೆಯಾ? ಹಾಂ, ಸೋಲಾರ್ ತೆಗ್ದಾಕಿದಾರಾ? ಫಸ್ಟ್ ನೀವು ಹೋಗಪ್ಪ ಅಣ್ಣ, ನೀವು ಹೋಗಿ ಸಿಯಪ್ಪ ಹೋದ್ರೆ ನಾನು ಹೊರಗಡೆ ಬರ್ತೀನಿ ಆಮೇಲೆ.
ಬಣ್ಣವರು
ಇಲ್ಲ ಇಲ್ಲ, ಒಂದು ಧೈರ್ಯ ಮಾಡಿ ಸೋಲಾರ್ ತಂತಿ ಒಳಗಡೆ ನುಕ್ಕ ಹೋಗ್ತಾ ಇದ್ದಾನೆ. ಸೋಲಾರ್ ತೆಗ್ದಾಕಿದ್ದಾರೆ ಅನಿಸುತ್ತೆ. ಇವಾಗ ನಾನು ಹೋಗ್ತಾ ಇದ್ದೀನಿ ಫ್ರೆಂಡ್. ಅಲ್ಲಿ ಹೋಗಿ ಯಾವ ಓಡಾಡ್ತಿದೆ ಈ ತೆಂಗಿನ ತೋಟದಲ್ಲಿ ಅಂತ ನೋಡೋಣ. ಎಲ್ಲ ಬಾಯ್ದಿಂದ ನೋಡ್ತಾ ಇದ್ದಾರೆ. ಬುದ್ಧಿ ಯಾವ ಕಾಲ್ಮಟ್ಟ ಒಳಗೆ?
ಕಾಲ್ಮಠ ಒಳಗೆ ಹೋಗು, ಕಾಲ್ಮಠ ಒಳಗೆ ಮಾರದ
ಓಹ್, ಇದರಲ್ಲಿ ಯಾವುದು ಅದು?
ಕ್ಯಾರವ್ ಕ್ಯಾರವ್ ಕ್ಯಾರವ್
ಮಾರು ಕೈನಪ್ಪನೆ.
ಕ್ಯಾರವ. ನೀವು ಹೆಂಗೆ ನೋಡಿದ್ರೇನಾ?
ಅಲ್ಲಿಂದ ಬಂತು ಆ ಕಾಲ್ಮಠ ಇಂದ.
ಅಲ್ಲಿಂದ ಬಂದ ಇದು.
ಹಾಂ ಹಾಂ, ಅಲ್ಲಿಂದ ಪಲಾವ್ ಮಾಡ್ಕೊಂಡ್ರೆ ನೀವು ಅದರಿಂದ.
ಹಾ,
ಸರಿ ಸರಿ. ಹಾಂ,
ಯಾರೋ ಗೊತ್ತು.
ಹೋಗಪ್ಪ, ಏನ್ ಬಾಯಿ ಬಾಯ್ತಾನೆ. ಓ ಎದೆಯೋ. ಓಯ್ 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 ಓಯ್
ಬಾರ
ಓಯ್, ಯಾಕಪ್ಪ?
ಏಯ್ ಬಾರ, ಆಯ್ತು ಬಾರ, ಆಯ್ತು ಬಾರ, ಆಯ್ತು ಬಾರ.
ನಮ್ಮ ಸಾವುಕಾರ ಇರ್ತೀವಿ, ತೋರ್ಬೇಕು ಒಂದ್ ಸ್ವಲ್ಪ.
ಹಾ ಹಾ,
ಓಯ್
ಏಯ್
ಅವ್ರಿಗೆ ತೋರ್ಬೇಕು ಅವ್ರಿಗೆ.
ಯಾಕ ಇಷ್ಟ?
ಓಯ್,
ಅಯ್ಯೋ ಅಯ್ಯೋ,
ಕೈ ಮುಗ್ಬೇಕು ನೀನೇ ದೇವ್ರು ನಮ್ಮ ಕಲಾದಕ್ಕೂ.
ಏಯ್ ಯಾವ್ದಕ್ಕೆ ಕೋಪ ಜಗಳಾಡೋದು ಇದು?
ಹಾ,
ಯಾವ್ದ್ರ ಜೊತೆ ಜಗಳ ಆಡ್ತಾರೆ ಇದು?
ಯಾ
ನೋಡು. ಏಯ್ ಕೊಡ್ಬೇಕು ಇಂಥದ್ದು ಇಟ್ಕೋಬೇಕು. ಕ್ಯಾರವ್ ಕ್ಯಾರವ್ ಅಂತಾರ.
ಯಾವ್ದ ಹೇಳಿ ಇದು?
ಕೇರವನಾಗ ಕೇರವ್
ಹಾ, ಗಂಡಾವು.
ಇಲ್ಲಿ ಯಾವ್ದು ಕಡೆ ಫ್ರೆಂಡ್ ನೋಡಿ, ಇದು ಹಾವು ಇದು ತುಂಬಾ ಕೋಪದಲ್ಲಿದೆ ನೋಡಿ. ಎಷ್ಟು ಕೋಪದಲ್ಲಿದೆ ಅಂದ್ರೆ ಸಿಕ್ಕಾಪಟ್ಟೆ ಕಡಿತಾ ಇದೆ ಇದು.
ಕೈ ಮುಗಿಬೇಕು ನಿಂಗೆ.
ಸಿಕ್ಕಾಪಟ್ಟೆ ಕಡಿತಾ ಇದೆ, ತುಂಬಾ ರ್ಯಾಸಲ್ಲಿದೆ ಇದು. ಗೊತ್ತಿಲ್ಲ ಏನು ಯಾವ್ದ್ರ ಜೊತೆ ಫೈಟ್ ಆಡ್ಕೊ ಬಂದಿದೆ ಏನು ಅಂತ. ಯಾರೋ ಹಿಡಿಯೋದು ತುಂಬಾ ಈಜಿ ಅಂತಾರೆ, ಎಲ್ಲವೂ ಒಂದೇ ರೀತಿ ಇರಲ್ಲ. ಇವು ನೋಡಿ ನೋಡಿ, ಯಾವ ನೋಡಿ ಎಷ್ಟು ಕೋಪದಲ್ಲಿದೆ ಅಂದ್ರೆ ಸಿಕ್ಕಾಪಟ್ಟೆ ಕೋಪ ಇದೆ. ಫುಲ್ಲು ಮೇಲ್ಗಡೆ ನೆಗತ್ತದೆ ನೋಡ್ಕೊಳ್ಳಿ, ಮೇಲೆ ಬಡೆ ಬರ್ತದೆ ಇವಾಗ.
ಒಯ್
ತುಂಬ
ಬಾಯ್ ಬಾಯ್.
ಮೇಲೆಗಡೆ ಎಲ್ಲ ಬಂದು ತುಂಬ ಕೋಪದಲ್ಲಿ ಆಕ್ಟಿವ್ ಆಗಿದೆ. ಯಾಕೆ ಗೊತ್ತಿಲ್ಲ ಅದು ಯಾವ ಜೊತೆ ಫೈಟ್ ಆಡಿದ್ದು. ಅಯ್ಯಯ್ಯೋ ಹಿಂಗಂತಂದೆಲ್ಲ ನಾನು ನೋಡಿನಿ ಬಾ.
ಉವೆ ಆಯ್ತಪ್ಪ ಇದು.
ನೋಡಿ ಹಿಡ್ಕೊಬ್ರು, ನೋಡಿ ಎಷ್ಟು ಕಡಿತದೆ,
ಓ ಕೈನೇ ಕಚ್ಚ ನೋಡಪ್ಪ.
ತಡೆ ತಡೆ
ಓಯ್ಯೋ
ಕೈಯೆಲ್ಲ ಕಚ್ಚುತ್ತೆ ಇದು.
ಹಂಗೆ ರೇ ತಡೆ
ಎಷ್ಟು ಕೋಪದಲ್ಲಿ.
ನಮ್ಮ ಸಾವ್ಕಾರ ಹೇಳ್ತಿ ತೋರ್ಬೇಕು.
ನಡ್ರಿ ನಡ್ರಿ.
ತಡೆ ಇನ್ನೊಂದು.
ಬಾ.
ಹಾಂ
ನೋಡಿ ಕೈನೆಲ್ಲ ಹೆಂಗೆ ಫೈಟ್ ಮಾಡಿದೆ ಇದು.
ಓಯ್ಯೋ ರಕ್ತ ನೋಡಪ್ಪ. ನಡೆಯಪ್ಪ ನೀನು ಅಲ್ಲಿ
ಬನ್ನಿ ಈಗ.
ತೋರಿಸಿ ಹೌದಾ?
ನಡೆಯಪ್ಪ, ಹಾಗೆ ನಡೆಯಪ್ಪ. ಸಾವ್ಕಾರ ಅಲ್ಲಿ
ಯಾಕೆ ಪಾಪ ಅಷ್ಟು ಪಾಪ.
ಹಂಗೆ.
ನಮ್ಮ ಸಾವ್ಕಾರ ನೋಡ್ಲಿ ಕಣ. ಇದು ಮುಳ್ಪುರದವ್ರು, ಅದು ಅವ್ರದ್ದು ಸಾವ್ಕಾರ.
ಇದು ಇತ್ತಾಗ ಬೇರೆ ಅತ್ತಾಗ ಇದು ಚಿಕ್ಕದು ಸೋಲಾರ
ಇದಕ್ಕೆ ಮತ್ತೆ ಅಮೌಂಟ್ ಕೊಡೋರು ಯಾರು?
ಹಾಂ, ಅವರೇ ಕೊಡ್ತಾರೆ ಕಣ.
ನಮ್ಮ ಇವ್ರಿಗೆ.
ಅವ್ರಿಯ.